ಒಂದು ಪದವನ್ನ ಬಹಳ ಅಪರೂಪವಾಗಿ ಕೇಳ್ತಾ ಇದ್ದೆ. ಒಂದೂರಲ್ಲಿ ಒಬ್ರಿಗೋ ಅಥವಾ ಇಬ್ಬರಿಗೋ ಇರೋದು. ಈಗ ಪ್ರತಿ ಮನೆಗಳಲ್ಲೂ ಇವಾಗ ಕ್ಯಾನ್ಸರ್ ಪ್ರಕರಣಗಳು ಸರ್ವಸಾಮಾನ್ಯವಾಗಿ ನಾವು ಕೇಳೋದಾಗಿದೆ. ಇದಕ್ಕೆ ಮುಖ್ಯ ಕಾರಣಪ್ಪ ಏನು ಅಂದ್ರೆ ನಾವು ಆಹಾರ, ಪ್ರತಿದಿನ ನಾವು ಆಹಾರ ಸೇವಿಸಲೇಬೇಕು. ಹೀಗಾಗಿ ನೀವು ಈ ಆಹಾರ ಪದಾರ್ಥಗಳಲ್ಲಿ ನಾವು ನಿತ್ಯ ಬಳಸುವ ಆಹಾರ ಪದಾರ್ಥಗಳಿರ್ಬೋದು, ತರಕಾರಿಗಳಲ್ಲಾಗಿರ್ಬೋದು, ಹಣ್ಣುಗಳಲ್ಲಾಗಿರ್ಬೋದು, ಈ ಎಲ್ಲದರಲ್ಲೂ ಇವತ್ತು ಹಾಲು, ಮತ್ತೆ ಏನೀಗ ಇದರಲ್ಲಿ ಹೋಟೆಲ್ಗಳಲ್ಲಾಗಿರ್ಬೋದು, ಧಾಬಾಗಳಲ್ಲಾಗಿರ್ಬೋದು, ಎಲ್ಲೂ ನೋಡಿದ್ರು ಇವತ್ತಿನ ದಿನ ಈ ಕಲಬೆರಕೆ ಅಂಶಗಳು ಜಾಸ್ತಿ ಆಗ್ತಾ ಇದೆ. ಉದಾಹರಣೆಗೆ ನಾವು ಕೆಲವು ಹಲವಾರು ಧಾಬಾಗಳಲ್ಲಿ ಭೇಟಿ ನೀಡಿದಾಗ ಅಲ್ಲಿ ಯಥೇಚ್ಛವಾಗಿ ನಮ್ಗೆ ಕಂಡು ಬಂದಿದ್ದಾರೆ ಅಂದ್ರೆ ಈ ಟೇಸ್ಟಿಂಗ್ ಪೌಡರ್, ಅಜಿನೋಮೋಟೋ ಅಂತೀವಿ, ಇದು ಯಥೇಚ್ಛವಾಗಿ ಬಳಸ್ತಾರೆ. ಯಾಕಂದ್ರೆ ಪ್ರತಿಯೊಂದು ಆಹಾರದಲ್ಲೂ ರುಚಿ ಬರಲಿ ಅಂದ್ಬಿಟ್ಟು ಇದು ಹಾಕ್ತಾರೆ. ಇದರಿಂದ ಬಹಳಷ್ಟು ನಮ್ಮ ಆರೋಗ್ಯದ ಮೇಲೆ, ಮುಖ್ಯವಾಗಿ ನಮ್ಮ ಜೀರ್ಣಶಕ್ತಿ ಮೇಲೆ ಇದರ ಪ್ರಭಾವ ಬೀರ್ತದೆ. ನಿಮ್ಮ ವಾಂತಿ ಭೇದಿ ಆಗಿರ್ಬೋದು, ಮತ್ತೆ ನಿಮ್ಮ ನಿತ್ಯವಾದ ಒಂದು ಆಹಾರ ಹೊಟ್ಟೆ ಹಸಿವು ಆಗಿರ್ಬೋದು, ಈಗ ನಿಮ್ಮ ಜಠರಗಳಲ್ಲಿ ಈ ಅಜಿನೋಮೋಟೋ ಸೇವಿಸೋದ್ರಿಂದ ಬಹಳಷ್ಟು ಆರೋಗ್ಯದಲ್ಲಿ ಪರಿಣಾಮಕಾರಿ. ಆಮೇಲೆ ಈ ಕಲರ್ ಅಂತ ಏನು ಈಗ ನಾವು ಕಲರ್ ಆಮೇಲೆ ತಂದೂರಿ ಚಿಕನ್ಗಳ ಪ್ರತಿಯೊಂದಕ್ಕೂ ಈ ಬಣ್ಣವನ್ನ ಅವರು ಮಿಶ್ರಣ ಮಾಡ್ತಾರೆ. ಇದು ಬಂದ್ಬಿಟ್ಟು ಸನ್ಸೆಟ್ ಎಲ್ಲೋ ಅಂತ. ಇದು ನಮ್ಮ FSSAI ಇಂದ ಬರೀ ಪರ್ಮಿಷನ್ ಬರೀ 100 ppm ಮಾತ್ರ ಹಾಕ್ಬೇಕು. This is permissible organic food colour. ಇದು ಸ್ವಲ್ಪ ಮಟ್ಟಿಗೆ ಮಾತ್ರ ಹಾಕ್ಬೇಕು. ಆದ್ರೆ ಹೋಟೆಲ್ಗಳಲ್ಲಿ ಏನ್ ಮಾಡ್ತಾರೆ, ಧಾಬಾಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕಲರ್ ಹೆಚ್ಚಾಗಿ ಜನಗಳ ಆಕರ್ಷಣೆ ಮಾಡಕ್ ಹೋಗಾಗಿ ಇದು ಕೈಗೆ ಸಿಗ್ತದೋ ಅಷ್ಟನ್ನು ತೆಗೆದು ಬಣ್ಣ ತುಂಬಾ ಬಣ್ಣ ಬರೋವರೆಗೂ ಇದನ್ನೆಲ್ಲ ಹಾಕ್ತಾರೆ. ಸೊ ಈ ತರ ಕಲರ್ಗಳ ಸೇವಿಸಿದಾಗ ಜನಗಳಲ್ಲಿ ಈಗ ನೋಡಿ ವರ್ಷ ವರ್ಷ ಸುಮಾರು 10ರಿಂದ 20% ಅಷ್ಟು ಕ್ಯಾನ್ಸರ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಆಮೇಲೆ ಬೇಸಿಗೆ ಕಾಲ, ಆಮೇಲೆ ನೀರು ಅಷ್ಟೇ, ನೀವು ಬೇಸಿಗೆ ಕಾಲದಲ್ಲಿ ಈ ಫುಟ್ಪಾತ್ಗಳಲ್ಲಿ ಆಗಲಿ ಅಥವಾ ರಸ್ತೆ ಬದಿ, ಬೀದಿ ಬದಿ ವ್ಯಾಪಾರಿಗಳಲ್ಲಿ, ಈ ಜಾಗಗಳಲ್ಲಿ ಇದನ್ನ ತಿನ್ನೋದನ್ನ ದಯವಿಟ್ಟು ಕಡಿಮೆ ಮಾಡಬೇಕು. ಆಮೇಲೆ ಪಾನಿಪುರಿನೂ ನಾವು ಟೆಸ್ಟಿಂಗ್ ಕಳಿಸಿದ್ವಿ. ಅದರಲ್ಲೂ ಅಷ್ಟೇ ಅದರಲ್ಲಿ ಈ ಮೀಟರ್ ಅಂತ ಹಾಕ್ತಾರೆ ಕೊನೆಗೆ, ಪಾನಿಪುರಿ ಎಲ್ಲ ತಿಂದಾದ್ಮೇಲೆ ಈ ಕಾಟಾ ಮೀಟಾ ಅಂತ ಹಾಕ್ತಾರೆ, ಅದ್ರಲ್ಲೂ ಕೆಮಿಕಲ್ ಇದೆ. ಸೊ ಈ ವಿಚಾರ ಬಂದಾಗ ಪ್ರತಿಯೊಂದು ಆಹಾರದಲ್ಲಿ ಇವತ್ತು ಈ ಒಂದು ಕಲಬೆರಕೆ ಅಂಶಗಳನ್ನ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಚಿಂತಾಮಣಿ ಬಹಳ ವಿಶೇಷವಾಗಿ ಚಿಂತಾಮಣಿ ಕಳೆ ಬೀಜ ಏನಿದೆ ಇದು ವಿಶ್ವ ಪ್ರಸಿದ್ಧವಾಗಿದೆ. ಈ ಕಡಲೆ ಬೀಜಗಳಲ್ಲೂ ನಾವು ನೋಡಿದಾಗ ಬಹಳಷ್ಟು ಇದನ್ನ ಎಲ್ಲ ಅಂಗಡಿಗಳಲ್ಲೂ, ಎಲ್ಲ ಕಡಲೆ ಬೀಜ ತಯಾರಿಕಾ ಘಟಕಗಳಿಗೂ ನಾವು ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿರೋ ಸಂದರ್ಭಗಳು ಏನಾಗಿದೆ ಅಂದ್ರೆ ಪ್ರತಿಯೊಂದಕ್ಕೂ ಹಾಕ್ತಾರೆ ಕಲರ್ಗಳನ್ನ. ಯಾಕಂದ್ರೆ ಈ ಹಸಿರು ಬೀಜ ಬರ್ತದೆ, ಹಸಿರು ಕಡಲೆ ಬೀಜ, ಅದಕ್ಕೂ ಇದ್ರಲ್ಲೇನೆ ಹಸಿರು, ಈಗ ಈ ಕೆಂಪು ಕೆಂಪು ಕಡಲೆ ಬೀಜ ನೋಡಿದ್ದೀರಿ, ಇದು ಬಹಳಷ್ಟು ಇದು ಈ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಮತ್ತೆ ಹಳ್ಳಿಗಳಲ್ಲಿ ಇದು ವ್ಯಾಪಕವಾಗಿ ಇದು ಇವತ್ತಿನ ಮಾರಾಟ ಮಾಡ್ತಾ ಇರ್ತಾರೆ. ಇದಕ್ಕೆ ಎಂತ ಕಲರ್ ಹಾಕ್ತಾರಂದ್ರೆ, ನಾನು ಒಂದು ಎರಡು ಕಡೆ ಕಲರ್ನನ್ನು ಸೀಸ್ ಮಾಡಿದಾವೆ. ಅದು industrial, it is meant for industrial use only. ಅಂದ್ರೆ ಇದನ್ನ ನೀವು ಈ ಬಟ್ಟೆಗಳು ಡೈಯಿಂಗ್ ಫ್ಯಾಕ್ಟರಿ ಅಂತೀವಿ, ಬಟ್ಟೆಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಕಲರ್ ಹಾಕ್ತಾರಲ್ಲ, ಆ ಕಲರ್ನ ಇವತ್ತು ಫುಡ್ಗೆ ನಾವು ಇವರು ಯೂಸ್ ಮಾಡ್ತಾ ಇದ್ದಾರೆ. ಈ ಕಡಲೆ ಬೀಜ ತಿನ್ನೋ ಇದಕ್ಕೆ ಇದೇನಾಗುತ್ತೆ, ಈ ತರ ಒಂದು ಕಲರ್ ಅನ್ನ ನಾವು ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಅತಿ ಶೀಘ್ರದಲ್ಲೇ ಬರುವಂತ ಅವಕಾಶಗಳು ಬಹಳಷ್ಟು ಇರ್ತದೆ. ಹಾಗಾಗಿ ದಯವಿಟ್ಟು ಆಮೇಲೆ ನೀವು ಇಲ್ಲಿ ತಗೋತಾ ಇದ್ದೀರಿ ಪದಾರ್ಥಗಳು, ಸುಮಾರು ಪದಾರ್ಥಗಳ ಮೇಲೆ ಇಲ್ಲಿ ಈ ವ್ಯಾಪ್ತ ಪ್ರದೇಶಗಳಲ್ಲಿ ತಾವು ಅಧಿಕಾರಿಗಳು ನೋಡಿದಾಗ ರ್ಯಾಂಡಮ್ ಆಗಿ ಇನ್ಸ್ಪೆಕ್ಷನ್ ಮಾಡಬಹುದು. ಯಾವುದೇ ಪದಾರ್ಥ ಒಂದು ಪ್ಯಾಕ್ ಆದ್ಮೇಲೆ ಅದರ ಮೇಲೆ FSSAI licence number ಇರಬೇಕು, ಬ್ಯಾಚ್ ನಂಬರ್ ಇರಬೇಕು, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರಬೇಕು, ಎಕ್ಸ್ಪೈರಿ ಡೇಟ್ ಇರಬೇಕು. ಇವತ್ತಿನ ನೀವು ಮಾರ್ಕೆಟ್ ಅಲ್ಲಿ ನೋಡಿದಾಗ 190 ಪ್ರಾಡಕ್ಟ್ ಮೇಲೆ ನೀವು ಯಾವುದನ್ನು ನೀವು ಕಾಣಿಸೋದಿಲ್ಲ. So this is a clear violation of FSSAI guideline. ಆಮೇಲೆ ಸುಮಾರು ಅಂಗಡಿಗಳಲ್ಲಿ ನಾವು ನೋಡಿದ್ದೇವೆ ಸರ್, ಸುಮಾರು ಅಂಗಡಿಗಳಲ್ಲಿ 100ಕ್ಕೆ ಇಲ್ಲಿ 80% ಚಿಂತಾಮಣಿ ಈ ನಗರ ಪ್ರದೇಶದಲ್ಲಿ ಯಾವ ಅಂಗಡಿಗಳೂ FSSAI licence ಪಡೆದಿರೋದಿಲ್ಲ. ಸೊ ನಮ್ಮ ಆಕ್ಟ್ ಪ್ರಕಾರ up to 12 lakhs per annum, ಅಂದ್ರೆ ವಾರ್ಷಿಕ 12 ಲಕ್ಷ ವಹಿವಾಟಿದ್ರೆ ಅಂತವರು ರಿಜಿಸ್ಟ್ರೇಷನ್ ಕಡ್ಡಾಯವಾಗಿ ಮಾಡಿಸ್ಕೋಬೇಕು. ಸೊ ವಾರ್ಷಿಕ ವಹಿವಾಟು 12 ಲಕ್ಷ ಮೇಲಿದ್ರೆ ಅವರು ಸ್ಟೇಟ್ ಲೈಸೆನ್ಸ್ನ ಪಡಿಬೇಕಾಗುತ್ತೆ. ಸೊ ಇದನ್ನ ನಾವು ಮತ್ತೆ ನಾನು ನಮ್ಮ ನಗರಸಭೆ ಆಯುಕ್ತರಲ್ಲಿ ಮನವಿ ಮಾಡೋದೇನಂದ್ರೆ, ಸರ್, ನೀವು ಟ್ರೇಡ್ ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ಅವರು FSSAI licence ತಗೊಂಡಿರ್ಬೇಕು. FSSAI licence ತಗೊಂಡಿದ್ರೆ ಮಾತ್ರ ನೀವು ಟ್ರೇಡ್ ಲೈಸೆನ್ಸ್ ಇಶ್ಯೂ ಮಾಡಿದ್ರೆ ಖಂಡಿತ ಎಲ್ಲರೂ FSSAI ಲೈಸೆನ್ಸ್ಗೆ ಬರ್ತಾರೆ. ಇಲ್ಲ ಮೊದಲೇ ನೀವು ಟ್ರೇಡ್ ಲೈಸೆನ್ಸ್ ಕೊಟ್ಬಿಟ್ರೆ ಅವ್ರು ಅನ್ಕೋತಾರೆ ಇದೇ FSSAI licence ಅಂತ ಸುಮ್ಮನೆ ಆಗ್ಬಿಡ್ತಾರೆ, ಯಾರು ಬರೋದೇ ಇಲ್ಲ. ಬಹಳಷ್ಟು ಜನಕ್ಕೆ ಇದು ಮಾಹಿತಿನೇ ಗೊತ್ತಿಲ್ಲ ಈ ಒಂದು ವಿಷಯ. ಹಾಗಾಗಿ ಈಗ ನಾವು ಮನೆಗಳಲ್ಲಿ ದಿನನಿತ್ಯ ಏನು ನಾವು ಬೇಳೆ ಉಪಯೋಗಿಸ್ತೀವಿ, ಟೀ ಪೌಡರ್ ಉಪಯೋಗಿಸ್ತೀವಿ, ಆಮೇಲೆ ಸಾಸಿವೆ ಉಪಯೋಗಿಸ್ತೀವಿ, ಇದರಲ್ಲಿ ಯಾವ ತರ ಕಲಬೆರಕೆ ಮಾಡೋದನ್ನ ನಿಮಗೆ ನಮ್ಮ ಕೇಂದ್ರ ಪ್ರಯೋಗಾಲಯದಿಂದ ಇವತ್ತು ಚೇತನ್ ಮತ್ತು ಚಂದ್ರಶೇಖರ್ ಅವರು ಬಂದಿದ್ದಾರೆ. ಅವರು ನಿಮಗೆ ಇದನ್ನ ಯಾವ ತರ ಕಲಬೆರಕೆ ಮಾಡ್ತಾರೆ ಅನ್ನೋದನ್ನ ನಿಮಗೆ ಕಣ್ಮುಂದೆ ಪ್ರಾಕ್ಟಿಕಲ್ ಆಗಿ ಅವರು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತಾರೆ.
ಜಾಗೃತಿನ ನೀಡಬೇಕು. ಆ ಜಾಗೃತಿ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಹಾಗಾಗಿ ತಾವೆಲ್ಲರೂ ಅಂದ್ರೆ ಮನೆಯಲ್ಲೇ ಮಾಡ್ಕೋಬಹುದಂತ ತುಂಬಾ ಸುಲಭವಾದಂತ ವಿಧಾನಗಳನ್ನ ಮಾತ್ರ ನಾವು ತೋರಿಸ್ತಾ ಇದೀವಿ ಇವತ್ತು. ಹಾಗಾಗಿ ಈಗ ದಿನನಿತ್ಯ ಬಳಸುವಂತ ಒಂದು ಅಕ್ಕಿಯಿಂದ ಹಿಡಿದು ತೊಗರಿ ಬೇಳೆಯಿಂದ ಹಿಡಿದು ದಿನನಿತ್ಯ ನಾವೇನೇನು ಆಹಾರ ಪದಾರ್ಥಗಳನ್ನ ಬಳಸ್ತೀವಿ ಅದ್ರ ಬಗ್ಗೆ ಒಂದು ಇದು ಜಾಗೃತಿ ಕಾರ್ಯಕ್ರಮ ಇರುತ್ತೆ. ನೀವು ಸಹ ಮನೆಯಲ್ಲಿ ಹೋಗಿ ಇದನ್ನ ಪ್ರಾತ್ಯಕ್ಷಿಕವಾಗಿ ಮಾಡಬಹುದು. ಹಾಗಾಗಿ ನಾವು ಈಗ ತೊಗರಿ ಬೇಳೆ ಇರ್ಬೋದು, ತೊಗರಿ ಬೇಳೆ ರೇಟ್ ಜಾಸ್ತಿ ಆದಾಗ ಅದರಲ್ಲಿ ಕೇಸರಿ ದಾಲ್ ಅಂತ ಬಳಸ್ತಾರೆ. ಏನ್ ಕೇಸರಿ ದಾಲ್ ಅಂದ್ರೆ ಏನು, ಅಥವಾ ನಮ್ಮ ತೂರ್ದಲ್ಲಿ ಯಾವ ತರ ಕಲರ್ ಇರುತ್ತೆ, ಆ ಕಲರ್ ಮತ್ತೆ ಕೇಸರಿ ದಾಲನ್ನ ಯಾವ ತರ ಡಿಫ್ರೆನ್ಶಿಯೇಟ್ ಮಾಡಬೇಕು, ಅದನ್ನ ವ್ಯತ್ಯಾಸ ಯಾವ ತರ ನೋಡ್ಬೋದು ಅಂತ ಎಲ್ಲ ಗೃಹಿಣಿಯರು ಇದ್ದೀರಾ. ಹಾಗಾಗಿ ತುಂಬಾ ಒಂದು ತಮ್ಮ ಮನಸ್ಸಿನಲ್ಲಿ ಒಂದು 10 ನಿಮಿಷ ಅಂದ್ರೆ 10-15 ನಿಮಿಷ ನೀವು ಕೊಟ್ರೆ ನಿಮ್ಮ ಮನೆಯಲ್ಲೂ ಸಹ ನಿಮ್ಮ ಆರೋಗ್ಯನೂ ಸಹ ಉತ್ತಮ ಪಡಿಸ್ಕೊಳ್ಬೋದು. ಮೊದಲನೇದಾಗಿ ನಾವು ನೋಡೋಣ, ಈಗ ತೊಗರಿ ಬೇಳೆಯಲ್ಲಿ ನಾ ಹೇಳ್ದಂಗೆ ಇದರಲ್ಲಿ ಎರಡು ತರ ಅಡಲ್ಟ್ರೇಷನ್ ಇರುತ್ತೆ. ಈಗ ಯಾವುದೇ ಪ್ರಾಥಮಿಕ ಆಹಾರಗಳು ಅಂತ ಹೇಳ್ತೀವಿ. ಆ ಪ್ರಾಥಮಿಕ ಆಹಾರಗಳು ಅಂತಂದ್ರೆ ನಮ್ಗೆ ರೈತರಿಂದ ನೇರವಾಗಿ ನಾವು ಪಡೆದು ಅವನ್ನ ಪ್ರೋಸೆಸ್ ಇಲ್ದಂಗೆ, ಈಗ ಚಾಕ್ಲೇಟ್ ಅಂತಂದ್ರೆ ಪ್ರೋಸೆಸ್ಡ್ ಫುಡ್ ಅಂದ್ರೆ ಬೇರೆ ಕೆಮಿಕಲ್ಸ್ ಮತ್ತೆ ಇದನ್ನೆಲ್ಲ ಹಾಕಿ ಅದನ್ನ ಪ್ರೋಸೆಸ್ ಇರುತ್ತೆ. ಆದ್ರೆ ಈ ಪ್ರಾಥಮಿಕ ಆಹಾರಗಳು ಅಂದ್ರೆ ರೈತರಿಂದ ನೇರವಾಗಿ ಪಡೆದು ನಾವು ಅದನ್ನ ಡಿಹಸ್ಕ್ ಮಾಡಿರ್ತಾರೆ ಅಷ್ಟೇ, ಅದನ್ನ ಒಂದು ಮೇಲಿನ ಸಿಪ್ಪೆನ ತೆಗೆದಿರ್ತಾರೆ. ಅಂತ ಒಂದು ಪದಾರ್ಥದಲ್ಲಿ ನಾವು ಮನೆಯಲ್ಲಿ ಯಾವ ತರ ನೋಡ್ಕೋಬಹುದು ಅಂತ, ಈಗ ರಾಗಿ ಇರ್ಬೋದು, ಜೋಳ ಇರ್ಬೋದು. ಈಗ ರಾಗಿನೂ ಕಲರ್ ಹಾಕ್ತಾ ಇದ್ದಾರೆ ಸರ್, ಈ ಇತ್ತೀಚಿನ ದಿನಗಳಲ್ಲಿ ರಾಗಿನೂ ಕಲರ್ ಹಾಕ್ತಾ ಇದ್ದಾರೆ. ಅದರಿಂದ ಸುಲಭವಾಗಿ ಮನೆಯಲ್ಲೇ ಸಿಗುವಂತ ನಾರ್ಮಲ್ ವಾಟರ್ ಇಂದ ಮಾಡುವಂತದನ್ನ ನೋಡೋಣ. ಈಗ ಈ ವಿಧದಲ್ಲಿ ಎರಡು ಕಲಬೆರಕೆ ಇದೆ ತೊಗರಿ ಬೆಳೆಯಲ್ಲಿ. ಒಂದು ಕೇಸರಿ ದಾಲ್ ಅಂತೇಳಿ, ಈಗ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಕೇಸರಿ ದಾಲು ಒಂದು ಕಡೆ ಚಪ್ಪಟೆ ಆಗಿರುತ್ತೆ, ಇನ್ನೊಂದು ಕಡೆ ಉಬ್ಬಿರುತ್ತೆ, ರೌಂಡ್ ಆರ್ ಓವೆಲ್ ಶೇಪ್ ಇರುತ್ತೆ ನಾರ್ಮಲ್ ತೊಗರಿ ಬೇಳೆ ಅಂತಂದ್ರೆ. ಅದೇ ಈಗ ಕೇಸರಿ ದಾಲ್ ಅಂತ ಏನು 200 ರೂಪಾಯಿ ಆಗಿದೆ ಈಗ ತೊಗರಿ ಬೇಳೆ ರೇಟು ಅಲ್ವಾ ಅಂದ್ರೆ? ತೊಗರಿ ಬೇಳೆ ರೇಟ್ ಎಷ್ಟಿದೆ ಈಗ? ಇದನ್ನ ಒಂದು ಕಳೆ ಇದೆ ಇದರಲ್ಲಿ ಕೇಸರಿ ದಾಲ್ ಅಂತ, ಅದು ನಾರ್ತ್ ಇಂಡಿಯಾದಲ್ಲಿ ಕಳೆ, ಅದನ್ನೇ ಇಲ್ಲಿ ಬೇಳೆ ಅಂತ ಮಾರ್ತಾ ಇದ್ದಾರೆ. ಅದನ್ನ ನಾವು ಯಾವ ತರ ಗುರುತಿಸಬಹುದು ಅಂತೇಳಿ ಮೊದಲು ಈಗ ಕೇಸರಿ ದಾಲ್ ಸರ್ ಅದು, ಇದು ತೊಗರಿ ಬೇಳೆ. ಏನಾದ್ರೂ ಎಸ್ ಸರ್,
ಇದು ರೂಪಾಯಿ ಕೆಜಿ, 100 ರೂಪಾಯಿಂದ 80 ರೂಪಾಯಿ ಕೆಜಿ. ದಯವಿಟ್ಟು ಇದು ಏನಾದ್ರು 6 ತಿಂಗಳು ನೀವು ಕಂಟಿನ್ಯೂಸ್ ಆಗಿ ತಿಂದ್ರೆ ಲ್ಯಾಥರಿಸಮ್ ಅಂತ ಒಂದು ಕಾಯಿಲೆ ಬರ್ತದೆ. ಲ್ಯಾಥರಿಸಮ್ ಅಂದ್ರೆ ಲಕ್ವ, ನಿಮ್ ಕೈ ಕಾಲು ಬಿದ್ದೋಗುವಂಥದ್ದು, ಈ ತರ ಆಗುತ್ತೆ. ಇದನ್ನ ದಯವಿಟ್ಟು ಈ ಬೇಳೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂದ್ಬಿಟ್ಟು ಇದನ್ನ ಉಪಯೋಗಿಸ್ಬೇಡಿ.
ನೀರ್ ಮಾತ್ರ ಹಾಕ್ತಾ ಇರೋದು, ನಾರ್ಮಲ್ ವಾಟರ್. ಈಗ ನೋಡಿ, ಇದರಲ್ಲಿ ನಾವು ಈ ತರ ಶೇಕ್ ಮಾಡಿದಾಗ ಯಾವುದೇ ಕಲರ್ ಬಂದಿಲ್ಲ, ಓನ್ಲಿ ಒಂದ್ ಸ್ವಲ್ಪ ಬಿಳಿಗೆ ಟರ್ಬಿಡಿಟಿ ಅಂತ ನಿಮಗೆ ಕಾಣ್ಬೋದು ಅಷ್ಟೇ, ಅದು ನ್ಯಾಚುರಲ್ ಆಗಿರೋದು. ಇದೇ ನೋಡಿ, ಇನ್ನೊಂದಕ್ಕೆ ಕಲರ್ ಹಾಕಿದಾಗ, ನೀರ್ ಹಾಕಿದಾಗ ಇದು ಕಲಬೆರಕೆ ಅಂತೇಳಿ, ಇದು ಅನ್ಸೇಫ್ ಫುಡ್ ಅಂತೇಳಿ ನಮ್ಮ FSS ಪ್ರಕಾರ ಇದೆ. ಇದಕ್ಕೆ ಮ್ಯಾಕ್ಸಿಮಮ್ ಫೈನ್ ಬಂದ್ಬಿಟ್ಟು 10 ಲಕ್ಷ ಮತ್ತೆ 7 ವರ್ಷ ಸಜೆ ಇದೆ. ಒಂದು ಈಗ ಅನ್ಸೇಫ್ ಫುಡ್ಗೆ 1 ಲಕ್ಷದಿಂದನೂ ಫೈನ್ ಇದೆ, ಆದ್ರೆ ಮ್ಯಾಕ್ಸಿಮಮ್ ಏನಾದ್ರು ಡೆತ್ ಎಲ್ಲ ಆಯ್ತು ಅಂತಂದಾಗ ಅದಕ್ಕೆ ಮ್ಯಾಕ್ಸಿಮಮ್ ಆಗಿ 7 ವರ್ಷ ಸಜೆ ಮತ್ತೆ 10 ಲಕ್ಷ ಫೈನ್ ಇದೆ. ಆದ್ರಿಂದ ನಾವು ಜನರು ಯಾವಾಗ ಜಾಗೃತಿ ಆಗ್ತೀವಿ ಅವಾಗ ಮಾತ್ರ ಒಂದು ಸಿಸ್ಟಮ್ ಅನ್ನ ನಾವು ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಜನಗಳಿಂದನೇ ನಮಗೊಂದು ಎರಡು ಕೈ ತಟ್ಟಿದರೆ ಚಪ್ಪಾಳೆ. ನಮ್ದು ಹೇಗಿದೆ ಅಂತಂದ್ರೆ ವರ್ತಕರು, ನಮ್ದು ಇಲಾಖೆ ಸರ್, ವರ್ತಕರು ಮತ್ತೆ ಈಗ ಜನಗಳು ಅವ್ರ ಮಧ್ಯೆ ಒಂದು ತಕಡಿ ಇದ್ದಂಗೆ ನಮ್ದು, ಆ ಕಡೆನೂ ತೂಗ್ಬೇಕು ಈ ಕಡೆನೂ ತೂಗ್ಬೇಕು. ನಿಮ್ಮಿಂದ ಯಾವಾಗ ನಮಗೆ ಸಪೋರ್ಟ್ ಸಿಗುತ್ತೆ ಜನಗಳಿಂದ, ಆದ್ರಿಂದ ಅವಾಗ ಅನುಕೂಲ ಆಗುತ್ತೆ ಒಂದು ಸಿಸ್ಟಮ್ ಅನ್ನ ನಾವು ಸರಿಪಡಿಸಲು. ಈಗ ನೋಡಿ, ಮನೇಲಿ ನೀವು ಅಡುಗೆ ಮಾಡ್ತಿರ್ಬೇಕಾದ್ರೆ ಈ ಕಲರ್ ಬಂದಿರ್ಬೋದು. ಎಷ್ಟು ಜನ ನಾವು ವಾಪಸ್ ಕೊಟ್ಟಿದೀವಿ, ಎಷ್ಟು ಜನ ಅನ್ಸೇಫ್ ಅಂತ ಮಾಡಿದೀವಿ. ಇದನ್ನ ತೊಳೆದು ಯೂಸ್ ಮಾಡ್ತೀವಿ. ತೊಳೆದಾಗ ಏನಾಗುತ್ತೆ, ನಮ್ಗೆ ಬೇಕಾಗಿರೋ ಒಂದು ನ್ಯೂಟ್ರಿಯೆಂಟ್ ಸಹ ಲಾಸ್ ಆಗುತ್ತೆ. ಅದರಿಂದ ಈ ತರ ಏನಾದ್ರೂ ಬಂತು ಅಂತಂದ್ರೆ ನೀವು ಅದನ್ನ ವಾಪಸ್ ಮಾಡ್ಬೇಕು. ಇದು ಅನ್ಸೇಫ್ ಫುಡ್ ಅಂತ ಕನ್ಸಿಡರ್ ಆಗುತ್ತೆ FSA ಪ್ರಕಾರ. ಯಾವ್ದ್ರಿಂದ ಮಾಡಿರ್ತಾರೆ? ಎಲೆಗಳಿಂದ, ಟೀ ಎಲೆಗಳಿಂದ ಮಾಡಿರ್ತಾರೆ. ಆ ಟೀ ಎಲೆಗಳನ್ನು ಅಷ್ಟೇನೆ ನಾವೇನ್ ಮಾಡ್ತೀವಿ, ಟೀ ಪೌಡರ್ ಟೀ ಮಾಡ್ಬೇಕಾದ್ರೆ ನಮ್ಗೇನು ಟೀ ಪೌಡರ್ ಎಷ್ಟು ಬೇಕು ಒಂದು ಲೋಟಕ್ಕೆ ಆದ್ರೆ ಜಸ್ಟ್ ಟೀ ಪೌಡರ್ನ ಹಾಲಿಗೋ ಅಥವಾ ನೀರಿಗೋ ಹಾಕಿ ಕುದಿಸ್ತೀವಿ. ಕಲರ್ ಬಂತು ಅಂದ್ರೆ ಕೂಡ ಸರ್ವ್ ಮಾಡ್ತಾ ಇರ್ತೀವಿ. ಆದ್ರೆ ಇದಕ್ಕಿಂತ ಮುಂಚೆ ಒಂದು ನಾವು ನೋಡ್ಕೋಬೇಕು, ಏನಿಲ್ಲ, ಇದೊಂದು ಪೇಪರ್ ಅಂತ ಹೇಳ್ತೀವಿ. ಈ ಒಂದು ನೀರನ್ನ ಅಬ್ಸರ್ವ್ ಮಾಡುವಂಥದ್ದು, ನೀರನ್ನ ಹೀರ್ಕೊಳ್ಳುವಂಥದ್ದು ಯಾವುದೇ ಒಂದು ಪೇಪರ್ ಆಗಿರ್ಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕೋದು, ನೀರು ಹಾಕೋದಷ್ಟೇನೆ. ಏನಾದ್ರು ಕಲರ್ ಕಾಣ್ತಾ ಇದೆಯಾ ನಿಮಗೆ? ಬರೀ ನೀರು ಅಷ್ಟೇ, ಅದು ಡಿಸ್ಟಿಲ್ ವಾಟರ್ ಅಂತ ಕರಿತೀವಿ ನಾವು ಇದು ಹಾಕಿರೋದು. ಈಗ ನೋಡಿ, ಒಂದು ನೀರು ಹಾಕಿದ ತಕ್ಷಣ ಆ ಕಲರ್ ಬಿಡ್ತಾ ಇದೆ ಅದರಲ್ಲಿ. ಇನ್ನೊಂದು ಟೀ ಪೌಡರ್ ಇದೆ, ಅದಕ್ಕೂ ನಾನು ನೀರು ಹಾಕ್ತಾ ಇದ್ದೀನಿ. ಈಗ ಅದರಲ್ಲಿ ಯಾವುದೇ ಕಲರ್ ಬಿಡ್ತಾ ಇಲ್ಲ. ಇದು ಇನ್ನೂ ಒಂದ್ ಸ್ವಲ್ಪ ಹೊತ್ತು ಬಿಟ್ರೆ ಇನ್ನೂ ಜಾಸ್ತಿ ಕಲರ್ ಬಿಡುತ್ತೆ. ಅಂದ್ರೆ ಒಂದು ಕೆಂಪು ಬಣ್ಣ, ಏನು ಈ ಕಡಲೆ ಬೀಜಕ್ಕೆ ಹಾಕ್ತಾ ಇದ್ರಲ್ಲ ಇದೇ ಬಣ್ಣ, ಕೆಂಪು ಬಣ್ಣ, ಸನ್ಸೆಟ್ ಎಲ್ಲೋ FCF ಅಂತ ಇದು ಇಂಗ್ಲಿಷ್ ಅಲ್ಲಿ ಇದ್ ಮಾಡ್ತೀವಿ. ಅಂದ್ರೆ ಪ್ರಾಥಮಿಕ ಆಹಾರ ಅಂತ ಹೇಳ್ತೀವಿ. ಈಗ ಟೀ, ಈಗ ಚಾಕ್ಲೇಟಿಗೆ ಇದೇ ಕಲರ್ ಪರ್ಮಿಟೆಡ್ ಇದೆ, ಇದೇ ಕಲರ್ ಪರ್ಮಿಟೆಡ್ ಇದೆ. ಯಾಕೆ ಚಾಕ್ಲೇಟಿಗೆ ಪರ್ಮಿಷನ್ ಇದೆ, ಇಲ್ಲಿ ಯಾಕೆ ಇಲ್ಲ ಅಂತ ಕೇಳ್ಬೋದು ನೀವು. ಯಾಕಂತಂದ್ರೆ ನಾವು ಇದನ್ನ ಹೆಚ್ಚಾಗಿ ತಿಂತೀವಿ. ಈಗ ತೊಗರಿ ಬೇಳೆ ಇರ್ಬೋದು, ಇದನ್ನೆಲ್ಲ ಹೆಚ್ಚಾಗಿ ನಾವು ಸೇವಿಸ್ತೀವಿ, ದಿನಪ್ರತಿ ಸೇವಿಸ್ತೀವಿ. ಈಗ ಟೀ ಪೌಡರ್ ಇರ್ಬೋದು, ಟೀ ಪೌಡರ್ ನಾವು ದಿನಪ್ರತಿ ಸೇವಿಸ್ತೀವಿ. ದಿನಪ್ರತಿ ಸೇವಿಸ್ತಾ ಸೇವಿಸ್ತಾ ನಮ್ಗೆ ಆ ಕಲರ್ ಕಂಟೆಂಟ್ ನಮ್ಮ ಬಾಡಿಯಲ್ಲಿ ಹೆಚ್ಚಾಗ್ಬಿಟ್ಟು ಅದು ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ ಸರ್. ಆದ್ರಿಂದ ನಾವು ಅದನ್ನ ಬ್ಯಾನ್ ಮಾಡಿದೀವಿ ಅದರಲ್ಲಿ. ಅಂದ್ರೆ ನಮ್ಮ FS ಕೇಂದ್ರ ಆಹಾರ ಸುರಕ್ಷತೆ ಮತ್ತು ಪ್ರಾಧಿಕಾರ ನವದೆಹಲಿ ಅದನ್ನ ಬ್ಯಾನ್ ಮಾಡಿದೆ. ಹಾಗಾಗಿ ಇದರಲ್ಲಿ ಯಾಕೆ ಹಾಕ್ಬೋದು ಅಂತಂದ್ರೆ ಚಾಕ್ಲೇಟ್ ಅಲ್ಲಿ ನಾವು ಚಾಕ್ಲೇಟ್ ಎಷ್ಟು ಜನ ದಿನ ತಿಂತೀವಿ ಅಂದ್ರೆ, ಈಗ ಚಾಕ್ಲೇಟ್ ಮ್ಯಾಂಗೋ ಚಾಕ್ಲೇಟ್ ಅಂತ ಹೇಳ್ತೀವಿ. ಮ್ಯಾಂಗೋ ಕಲರ್ ಅದು ಒಂದು ಯೆಲ್ಲೋ ಕಲರ್ ಇದ್ರೆ ಮಾತ್ರ ನಮಗೆ ಒಂದು ಪ್ಯಾಲಾಟಬಲ್ ನೇಚರ್ ಅಂತ ಹೇಳ್ತೀವಿ. ಅದು ಮ್ಯಾಂಗೋ ಇದ್ರೆ ತಗೊಂತೀವಿ, ಅದು ಗ್ರೀನ್ ಕಲರ್ ಇದ್ರೆ ನಾವು ಮ್ಯಾಂಗೋ ಚಾಕ್ಲೇಟ್ ಅಂತ ತಿಂತೀವಾ? ಇಲ್ಲ. ಆದ್ರಿಂದ ಆ ಒಂದು ಅಪಿಯರೆನ್ಸ್ ಬರಬೇಕು ಅಂತ ಉದ್ದೇಶಕ್ಕೆ ಮಾತ್ರ ಅದನ್ನ ಮಿನಿಮಮ್ ಕ್ವಾಂಟಿಟಿ ಅಂತ ಹೇಳ್ತೀವಿ. 100 ppm ಹೇಳ್ತೀವಿ. 100 ppm ನ ಮಿನಿಮಮ್ ಹಾಕ್ಬೋದು ಅಷ್ಟಕ್ಕೆ. ಅಂದ್ರೆ 100 ಮಿಲಿಗ್ರಾಮ್, 0.1 ಗ್ರಾಮ್ 1 kg ನಾವು ಇದನ್ನ ಚಾಕ್ಲೇಟ್ ಮಾಡಿದೀವಿ ಅಂತಂದ್ರೆ 0.1 ಗ್ರಾಮ್ ಮ್ಯಾಕ್ಸಿಮಮ್ ಹಾಕ್ಬೋದು. ಅಷ್ಟು ಯಾರು ಹಾಕೋದಿಲ್ಲ, ಒಂದು 20ರಿಂದ 30 ಗ್ರಾಮ್ ಹಾಕ್ತಾ, 20ರಿಂದ 30 mg ಹಾಕ್ತಾರೆ. ಆದ್ರಿಂದ ಅಷ್ಟು ಹಾಕ್ಬೋದು. ಆದ್ರಿಂದ ಇದೇ ತರ ಏನಾದ್ರು ಈಗ ನೋಡಿ, ಜಸ್ಟ್ ಇದು ನೀರಿಗೆ ಹಾಕಿದ್ರೆ ಸಾಕು, ಸ್ವಲ್ಪ ಹೊತ್ತು ಬಿಟ್ರೆ ಫುಲ್ ಕಲರ್ ಬಂದ್ಬಿಡುತ್ತೆ ಇದು.
ಆದ್ರಿಂದ ನಾವು ಇಷ್ಟು ಕೆಮಿಕಲ್ ನಾವು ದಿನ ತಿಂತಾ ಇದೀವಿ. ಇದೇ ತರ ಬಟಾಣಿ ಇರ್ಬೋದು. ಈಗ ನೋಡಿ, ನೀರ್ ಹಾಕಿರ್ತಾರೆ ಸ್ವಲ್ಪ ಹೊತ್ತು. ಇದೇ ತರ ಬಟಾಣಿಗೂ ಸಹ ಒಂದು ಟಾಟ್ರಾಜಿನ್ ಅಂತ ಒಂದು ಕಲರ್ ಇದೆ ಇದರಲ್ಲಿ. ಈ ಗ್ರೀನ್ ಕಲರ್ ಬರಬೇಕು ಅಂತಂದ್ರೆ ಇದರಲ್ಲಿ ಎರಡು ಕಲರ್ ಮಿಕ್ಸ್ ಮಾಡಿರ್ತಾರೆ. ಒಂದು blue colour, brilliant blue FCF ಅಂತ ಹೇಳ್ತೀವಿ, ಇನ್ನೊಂದು ಟಾಟ್ರಾಜಿನ್. ಟಾಟ್ರಾಜಿನ್ ಈ ಇದರಲ್ಲಿ ಆಮೇಲೆ ಮಿಕ್ಸ್ಚರ್ ಇರ್ಬೋದು ಖಾರದಲ್ಲೂ ಸಹ ಹಾಕೋಗಿಲ್ಲ. ಯಾವುದೇ ವರ್ತಕರು ಇರ್ಬೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಯಾವಾಗ ಸ್ವಲ್ಪ ಟಾಟ್ರಾಜಿನ್ ಹಾಕಿದ್ರು ಅದು ನಮ್ಗೆ ಡಿಟೆಕ್ಟ್ ಆಗುತ್ತೆ ಅನಾಲಿಸಿಸ್ ಮಾಡಿದಾಗ, ಅದು ಅನ್ಸೇಫ್ ಫುಡ್ ಅಂತಾನೆ ಆಗುತ್ತೆ. ಆದ್ರಿಂದ ಯಾವುದೇ ವರ್ತಕರಿರಲಿ ಅದನ್ನ ಕಲರ್ ಹಾಕಬಾರ್ದು. ಯಾವುದೇ ಒಂದು ಇದನ್ನು ಅಷ್ಟೇ, ಕಡಲೆ ಬೀಜದಲ್ಲಿ ಸಹ ದಯವಿಟ್ಟು ಯಾರನ್ನು ಕಲರ್ ಹಾಕಕ್ ಹೋಗ್ಬೇಡಿ. ನ್ಯಾಚುರಲ್ ಆಗಿ ನಿಮಗೆ ಏನ್ ಬೇಕು, ಕೆಂಪು ಕಲರ್ ಬೇಕು ಅಂದ್ರೆ ಚಿಲ್ಲಿ ಪೌಡರ್ ಹಾಕ್ಬೋದು, ಬ್ಲಾಕ್ ಸಾಲ್ಟ್ ಹಾಕ್ಬೋದು, ಅರಿಶಿಣ ಹಾಕ್ಬೋದು. ಅರಿಶಿಣನೂ ಪರ್ಮಿಟೆಡ್ ಇದೆ, ಅರಿಶಿಣ ಹಾಕ್ಬೋದು. ಅದರಿಂದ ಅವನ್ನೆಲ್ಲ ಸೇರಿಸಿದ್ರೆ ನಿಮಗೆ ಕೆಂಪು ಕಲರ್ ಬಂದೇ ಬರುತ್ತೆ. ಅದರಿಂದ ನೋಡಿ, ಈಗ ಅಲ್ಲೇ ಕಲರ್ ಬಿಡ್ತಾ ಇದೆ, ಈಗ ಗ್ರೀನ್ ಕಲರ್ ಬಿಡ್ತಾ ಇದೆ. ಇದರಲ್ಲಿ ಒಂದು ಟಾಟಾಜಿನ್ ಅಂತ ಯೆಲ್ಲೋ ಕಲರ್ ಏನೀಗ ಇದ್ರಲ್ಲಿ ಬಂತಲ್ಲ, ಇದೇ ಒಂದು ಟಾಟಾಜಿನ್ ಅಂತ ಕಲರ್. ಈ ಕಲರ್ ಮತ್ತೆ ಇನ್ನೊಂದು ಕಲರ್ನ ಮಿಕ್ಸ್ ಮಾಡಿರ್ತಾರೆ, ಇದು ಬ್ರಿಲಿಯಂಟ್ ಬ್ಲೂ ಅಂತೇಳಿ. ಆದ್ರಿಂದ ಈ ಒಂದು ಕಲರ್ ಅನ್ನು ಸಹ ಯಾವುದೇ ಉದ್ದೇಶಕ್ಕಾಗ್ಲಿ ನೀವು ಕಡಲೆ ಬೀಜಕ್ಕೆ ಹಾಕ್ಬಾರ್ದು. ಮತ್ತೆ ಬಟಾಣಿಗೂ ಅಷ್ಟೇನೆ, ನೀವು ಕಲರ್ ಇಲ್ದಂಗೆನೆ ಕೊಡಿ, ನೋಡೋಣ ಏನಾಗುತ್ತೆ. ಟಾಟ್ರಾಜಿನ್ ಅಥವಾ ನಮ್ಗೆ ಕರ್ಕ್ಯುಮಿನ್, ಈಗ ಟರ್ಮರಿಕ್ ಇರ್ಬೋದು, ಅದನ್ನ ಹಾಕೊಟ್ರೆ ಏನ್ ತೊಂದರೆ ಇಲ್ಲ, ಅದನ್ನ ಹಾಕ್ಬೋದು. ಆದ್ರಿಂದ ಆದಷ್ಟು ನಾವು ಇಲ್ಲಿ ಫುಡ್ ಸೇಫ್ಟಿ ಅಂತಂದ್ರೆ ಆಹಾರ ಸುರಕ್ಷತೆ ಬಗ್ಗೆ ನಾವು ಇವತ್ತು ಜಾಗೃತಿಯನ್ನ ಮೂಡಿಸಬೇಕಾಗಿದೆ. ನಮ್ಮ ಜನಗಳಿಗೆ ನಾವು ತಿನ್ನೋ ಆಹಾರನ ಇವತ್ತು ನಾವು ಮಾರಾಟ ಮಾಡ್ತಾ ಇರ್ಬೋದು, ಬಟ್ ನಮ್ಮ ಮಕ್ಕಳೇನ ಇನ್ನೊಂದ್ ಕಡೆ ಎಲ್ಲ ತಿಂತಿರ್ಬೋದು. ಆದ್ರಿಂದ ಆ ಒಂದು ಉದ್ದೇಶದಿಂದ ಆದಷ್ಟು ಕಲರನ್ನ ಕಡಿಮೆ ಮಾಡಿ, ಅಡಿಟಿವ್ಸ್ ಕಡಿಮೆ ಮಾಡಿ, ಈ ಒಂದು ನಮ್ಮ ಜನರಿಗೆ ಒಂದು ಕಲಬೆರಕೆ ಮುಕ್ತ ಹಾಗೂ ಕೆಮಿಕಲ್ಸ್ ಮುಕ್ತ ಆಹಾರವನ್ನ ನಾವು ಆದಷ್ಟು ಪ್ರಯತ್ನ ಪಡಬೇಕು ಮಾಡ್ಲಿಕ್ಕೆ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಹಾಗೂ ಇನ್ನು ನಮ್ಗೆ ಧನಿಯಾ ಪುಡಿಗೆ ಅದಕ್ಕೆ ಒಂದು ಅಯೋಡಿನ್, ಟಿಂಚರ್ ಅಯೋಡಿನ್ ಸಿಗುತ್ತಲ್ಲ ಮನೆಯಲ್ಲಿನೇ, ಆ ಅಯೋಡಿನ್ ಹಾಕಿದಾಗ ಅದು ಬ್ಲೂ ಕಲರ್ ಆಗ್ಬಿಡುತ್ತೆ. ಅದೇನಾದ್ರು ಅದು ಇದರ ಕಾಂಟ್ಯಾಕ್ಟ್ ಜಾಸ್ತಿ ಇದೆ ಅಂತಂದ್ರೆ ಅದ್ರಾಗ ಅಕ್ಕಿ ಪೌಡರ್ ಮಿಕ್ಸ್ ಮಾಡಿರ್ಬೋದು, ಅಥವಾ ಅಕ್ಕಿ ಪೌಡರ್ ಮೇನ್ ಆಗಿ ಮಿಕ್ಸ್ ಮಾಡ್ತಾರೆ. ಅದರಲ್ಲಿ ಒಂದು ಟಿಂಚರ್ ಅಯೋಡಿನ್ ಹಾಕಿದ್ರೆ ಬ್ಲೂ ಕಲರ್ ಬಂದ್ಬಿಡುತ್ತೆ, ಅದು ಅದರಲ್ಲಿ ಕಾಣುತ್ತೆ. ಮತ್ತೆ ನಾವು ಇವತ್ತು ದಿನನಿತ್ಯ ಅಕ್ಕಿನ ಸೇವಿಸ್ತಾ ಇದೀವಿ, ಎಲ್ಲರೂ ಅನ್ನ ಊಟ ಮಾಡ್ತಾ ಇದೀವಿ. ಬಿಳಿ ಅಕ್ಕಿ ಅಂತಂದ್ರೆ ಯಾಕೆ ನಾವು ಈಗ ಒಂದು ನಾನು ರಾಜಮುಡಿ ಇರ್ಬೋದು, ಕೆಂಪು ಅಕ್ಕಿ ಇರ್ಬೋದು, ಅದರಲ್ಲಿ ಏನಾಗಿರುತ್ತೆ, ವೈಟ್ ಅಕ್ಕಿಯಲ್ಲಿ ಏನಾಗಿರುತ್ತೆ, ಇಲ್ಲೆಲ್ಲ ಒಂದು ಪ್ರದರ್ಶನ ಮಾಡಿದೀವಿ. ಅಂದ್ರೆ ಇಲ್ಲಿ ನೋಡಿ, ಮೊದಲು ಭತ್ತದ ಹೊಟ್ಟಿರುತ್ತೆ. ಭತ್ತದ ಹೊಟ್ಟನ್ನ ಮೊದಲು ಒಂದ್ ಲೇಯರ್ ತೆಗಿತಾರೆ. ಯಾವ ತರ ಅದು ಪ್ರೋಸೆಸ್ ಇರುತ್ತೆ ಅಂತಂದ್ರೆ ಭತ್ತದ ಹೊಟ್ಟು ಹೋಗುತ್ತೆ, ಆಮೇಲೆ ಆ ಭತ್ತದ ಹೊಟ್ಟು ಆದ್ಮೇಲೆ ಯಾವ ತರ ಆಗುತ್ತೆ, ಈ ಕಲರ್ ಇರುತ್ತೆ ಅಕ್ಕಿ. ಭತ್ತದ ಹೊಟ್ಟು ಮೇಲಿನ ಲೇಯರ್ ಹೋದ್ಮೇಲೆ ನೆಕ್ಸ್ಟ್ ಸೆಕೆಂಡ್ ಒಂದ್ ಸ್ವಲ್ಪ ಬೆಳ್ಳಗಾಗುತ್ತೆ, ಅದ ಇದಿರೋದು ಬೆಳ್ಳಗಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ರೋಸೆಸ್, ಇನ್ನೊಂದು ಔಟರ್ ಲೇಯರ್ ತೆಗಿತಾರೆ, ಇನ್ನೊಂದು ಸ್ವಲ್ಪ ಬೆಳ್ಳಗಾಗುತ್ತೆ.
ನಾವು ಈ ತಿಂತ ಇರೋದು ಈ ಅಕ್ಕಿ ಫುಲ್ ಬೆಳ್ಳಗಾಗ್ಬಿಡುತ್ತೆ. ನಮಗೆ ಇಂಥ ಅಕ್ಕಿನೇ ಬೇಕು, ಸ್ವಲ್ಪ ಡಾರ್ಕ್ ಇದ್ರೆ ಕಡಿಮೆ ರೇಟ್ ಅಂತ ತಗೊಳೋದಿಲ್ಲ ನಾವು, ಅಲ್ವಾ? ಆದ್ರೆ ಯಾಕೆ ಇದನ್ನ ನಾವು ಕಡಿಮೆ ರೇಟ್ ಅಂತ ತಗೊಳೋದಿಲ್ಲ ಅಂತಂದ್ರೆ ನಮಗೆ ಶೈನಿಂಗ್ ಬೇಕು, ಚೆನ್ನಾಗಿ ಕಾಣ್ಬೇಕು, ಅದು ಬೆಳ್ಳಗೆ ಕಾಣ್ಬೇಕು. ಬೆಳ್ಳಗೆ ಕಂಡಾಗ ಏನಾಗುತ್ತೆ, ಅಕ್ಕಿಯಲ್ಲಿ ಏನಿರುತ್ತೆ, ಭತ್ತದಲ್ಲಿ ಹೊರಗಿನ ಭಾಗ ಎಲ್ಲ ನಮಗೆ ಏನು ಡೈಜೆಷನ್ ಬೇಕಲ್ಲ, ಗಟ್ ಅಂತ ಹೇಳ್ತೀವಿ, ನಮ್ಮ ಕರುಳಿಗೆ ಏನು ಜನನಾಂಗಕ್ಕೆ ಇದಕ್ಕೆ ಎಲ್ಲ ಕರುಳಿಗೆ ಬೇಕು. ಆ ಒಂದು ಕರುಳಿಗೆ ಜೀರ್ಣಶಕ್ತಿಯನ್ನ ಇಂಪ್ರೂವ್ ಮಾಡೋ ಕೆಪಾಸಿಟಿ ಇರುತ್ತೆ. ಅಂದ್ರೆ ಫೈಬರ್ಸ್ ಅಂತ ಕರಿತೀವಲ್ಲ, ಫೈಬರ್, ಆ ಫೈಬರ್ ಎಲ್ಲ ಕಂಟೆಂಟ್ ಅದರಲ್ಲಿ ಇರುತ್ತೆ, ಅದು ಹೋಗ್ಬಿಡುತ್ತೆ. ಮತ್ತೆ ವಿಟಮಿನ್ಸು ಲಾಸ್ ಆಗ್ತಾ ಇದೆ, ಆ ವಿಟಮಿನ್ಸ್ ಲಾಸ್ ಆಗುತ್ತೆ. ಮತ್ತೆ ಫೈಬರ್ ನಮ್ಮ ಜೀರ್ಣಶಕ್ತಿಗೆ ಬೇಕಾದ್ರಿಂದ ಫೈಬರ್ ಲಾಸ್ ಆಗೋಗುತ್ತೆ. ಅದರಿಂದ ಮತ್ತೆ ನೀವು ಈಗ ಹೃದಯ ರೋಗ ಏನಾದ್ರು ಬಂದ್ರೆ ಅದರಲ್ಲಿ ಒಂದು ಆಯಿಲ್ ಯೂಸ್ ಮಾಡಿ ಅಂತ ಹೇಳ್ತಾರೆ, ರೈಸ್ ಬ್ರಾನ್ ಆಯಿಲ್ ಅಂತ ಕೇಳಿದಿರಾ? ರೈಸ್ ಬ್ರಾನ್ ಆಯಿಲ್. ಆ ರೈಸ್ ಬ್ರಾನ್ ಆಯಿಲ್ ಯಾವ್ದ್ರಿಂದ ಬರುತ್ತೆ ಅಂತಂದ್ರೆ, ಇದರಿಂದ ಏನು ಹೊಟ್ಟು ತೆಗೆದಿರ್ತಾರಲ್ಲ, ಈ ಹೊಟ್ಟು ಮತ್ತೆ ಉಳಿದಿದ್ದನ್ನ ಪ್ರೋಸೆಸ್ ಮಾಡಿದ ಹೊಟ್ಟು ಬರುತ್ತಲ್ಲ, ಆ ಹೊಟ್ಟಿನಲ್ಲಿ 16ರಿಂದ 18% ಆಯಿಲ್ ಇರುತ್ತೆ. ಆ 18% ಆಯಿಲ್ ಅನ್ನ ತೆಗೆದ್ಬಿಟ್ಟು ಅದನ್ನೇ ರೈಸ್ ಬ್ರಾನ್ ಆಯಿಲ್ ಅಂತ ಮಾಡ್ತಾರೆ. ಅದನ್ನ ನಾವೆಲ್ಲ ಯಾವಾಗ ತಗೊಂತೀವಿ? ಹೃದಯ ರೋಗ ಬಂದಾಗ ತಗೊಂತೀವಿ. ಅದಕ್ಕಿಂತ ಮುಂಚೆನೆ ಈಗ್ಲಿಂದಾನೇ ನಮಗೆ ಮೊದಲೇದಾಗಿನೇ ಚೆನ್ನಾಗಿರೋ, ನಾವು ಈಗ ಮನೆಯಲ್ಲಿ ನಾನು ಇವಾಗ ಹೇಳ್ಬೇಕಂತಂದ್ರೆ ನಿಜವಾಗ್ಲಿ ಎರಡನೇದು ರೈಸ್ ಇದೆಯಲ್ಲ, ಇದನ್ನ ನಾವು ತರಿಸ್ತಾ ಇದ್ದೀನಿ. ಸಿಗುತ್ತೆ, ನಾವು ಎಷ್ಟು ಜನ ಕೇಳ್ತೀವಿ ಅನ್ನೋದ್ರ ಮೇಲೆ ಅದು ಪ್ರೊಡಕ್ಷನ್ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ನಾವು ತಗೋಬೇಕು ಅಂದ್ರೆ ಒಂದ್ ಸ್ವಲ್ಪ ಪಾಲಿಶ್ ಕಡಿಮೆ ಇರೋದು ಕೊಡಿ ಅಂತೇಳಿ ಖಂಡಿತ ಕೊಡ್ತಾರೆ. ಎರಡು ವೆರೈಟಿ ಇರುತ್ತೆ, ತುಂಬಾ ವೆರೈಟಿ ಇರುತ್ತೆ ಅಕ್ಕಿಯಲ್ಲಿ. ಒಂದ್ ಸ್ವಲ್ಪ ಪಾಲಿಶ್ ಇರೋದು ಕಡಿಮೆ ಕೊಟ್ಟಿರಿ. ಪಾಲಿಶ್ ಇರೋದು ಕಡಿಮೆ ಅಂತಂದ್ರೆ ನಿಮ್ ಜೀರ್ಣಶಕ್ತಿನೂ ಹೆಚ್ಚಾಗುತ್ತೆ. ಈಗಿನ ಕಾಲದಲ್ಲಿ ಮಲಬದ್ಧತೆ ಜಾಸ್ತಿ ಆಗ್ತಾ ಇದೆ, ಅದರಿಂದ ಅದಕ್ಕೂ ನಿಮಗೆ ಸೊಲ್ಯೂಷನ್ ನಿಮ್ ಕೈಯಲ್ಲೇ ಇದೆ. ಈಗ ಅಕ್ಕಿ ಜೊತೆ ಅಥವಾ ಅನ್ನದ ಜೊತೆ ನೀವು ಯಾವ್ಯಾವ ತರ ಊಟ ಮಾಡ್ಬೇಕು ಅಂತನೂ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಅನ್ನದ ಜೊತೆ ನೀವು ಬೀನ್ಸ್ ಪಲ್ಯ ಯೂಸ್ ಮಾಡಿದ್ರೆ ಅದು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅವಾಗ ನಮ್ಮ ಡೈಜೆಷನ್ ಜಾಸ್ತಿ ಆಗುತ್ತೆ. ನಮ್ಮ ಆಹಾರವೇ ಆರೋಗ್ಯ ಅಂತ ನಾವು ಕೇಳಿದೀವಿ, ಬಟ್ ಅದ್ ಮನೇಲಿ ನಾವು ಎಲ್ಲ ಪಾಲಿಸ್ತಾ ಹೋಗ್ಬೇಕಾಗುತ್ತೆ. ಇದು ಒಂದು ಗೃಹಿಣಿಯರಿಗೂ ಒಂದು ಕ್ಲೂ ಅಷ್ಟೇನೆ, ಯಾವ ತರ ನಮ್ಮ ಆರೋಗ್ಯನ ಇಂಪ್ರೂವ್ ಮಾಡ್ಕೋಬೇಕು ಅಂತೇಳಿ. ಅಂದ್ರೆ ನೀವೇ ಒಂದು ಮನೆಯಲ್ಲಿ ಮಾಡಿರೋದ್ರಿಂದ ಹೆಚ್ಚಿನದಾಗಿ ನಾವು ನಿಮಗೆ ಒಂದು ಸಜೆಷನ್ ಕೊಡ್ಬೇಕಾಗುತ್ತೆ. ಈಗ ಇನ್ನೊಂದು ಮಸ್ಟರ್ಡ್ ಅಂದ್ರೆ ಸಾಸಿವೆ ಅಂತ ಹೇಳ್ತೀವಿ, ಅದನ್ನು ಎರಡು ತರ ಇದೆ ಇಲ್ಲಿ. ಒಂದು ಸಾಸಿವೆಗೆ ಬ್ಲೂ ಕಲರ್ ಕಾಣ್ತಾ ಇದೆ, ಬ್ರಿಲಿಯಂಟ್ ಬ್ಲೂ ಇರ್ಬೋದು, ಕಾರ್ಮೋಸಿನ್ ಇರ್ಬೋದು, 9 ಸಿಂಥೆಟಿಕ್ ಫುಡ್ ಕಲರ್ಸ್ ಇದೆ. ಆ ಸಿಂಥೆಟಿಕ್ ಫುಡ್ ಕಲರ್ನ ಇದರಲ್ಲಿ ಮಿಕ್ಸ್ ಮಾಡಿಬಿಡ್ತಾರೆ. ಬರೀ ನೀರ್ ಹಾಕಿದ್ಕೆ ಗೊತ್ತಾಗ್ತಾ ಇದೆ. ಯಾಕೆ ಈ ನೀರ್ ಈ ತರ ಕಲರ್ ಮಿಕ್ಸ್ ಮಾಡಿರ್ತಾರೆ ಅಂತಂದ್ರೆ ಇಮ್ಯಾಚೂರ್ ಗ್ರೈನ್ಸ್ ಇರುತ್ತೆ. ಈಗ ಬೆಳೆ ಬಂದ್ಬಿಟ್ಟಿರುತ್ತೆ, ಬೆಳೆ ಬಂದಿರೋದ್ರಲ್ಲಿ ಏನು ರೇಟ್ ಜಾಸ್ತಿ ಇರುತ್ತೆ. ಅವಾಗ ಆ ರೇಟ್ ಜಾಸ್ತಿ ಇತ್ತು ಅಂತಂದ್ರೆ ಕೊಯ್ದ್ಬಿಟ್ಟು ಅದಕ್ಕೇನೆ ಬಣ್ಣ ಹಚ್ಚಿ ಮಾರ್ತಾರೆ. ಅಥವಾ ಓಲ್ಡ್ ಬೆಳೆ ಇದ್ದಾಗ ಹಳೆ ಒಂದು ಸಾಮಗ್ರಿಗೆ, ಆಹಾರ ಸಾಮಗ್ರಿಗಳಿಗೆ ಅದಕ್ಕೂ ಕಲರ್ ಹಾಕ್ತಾರೆ. ಆದ್ರಿಂದ ಇದನ್ನ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೋಬಹುದು. ಇದರಲ್ಲಿ ಇದು ಒಂದು ಟೈಪ್ ಅಡಲ್ಟ್ರೇಷನ್ ಕಲರ್ ಇರೋದು. ಮತ್ತೆ ಇದರಲ್ಲಿ ಅರ್ಜುಮನ್ ಸೀಡ್ಸ್ ಅಂತ ಬರುತ್ತೆ. ಅರ್ಜುಮನ್ ಸೀಡ್ಸ್ ಅಂದ್ರೆ ನಾವು ಕೇಳಿರ್ಬೋದು, ಹಳ್ಳಿ ಕಡೆ ಎಲ್ಲ ದತ್ತೂರಿ ಬೀಜ ಅಂತ ಹೇಳ್ತೀವಿ. ಯೆಲ್ಲೋ ಕಲರ್ ಒಂದು, ಇದು ಸಿಂಥೆಟಿಕ್ ಫುಡ್ ಕಲರ್. ಇದನ್ನು ನೋಡಿ, ಈ ವೆಜ್ ಲೋಗೋ ಇರಬೇಕು, ಗ್ರೀನ್ ಕಲರ್ ಲೋಗೋ ಇದೆ. ನಾನ್ ವೆಜಿಟೇರಿಯನ್ಗೆ ಲೋಗೋ ಯಾವ್ದು ಹೇಳಿ?
Red, brown, good, brown ಇದೆ. ಈಗ PFA ಅಂತ ಇತ್ತು sir, prevention of food adulteration act. ಅದಾದ್ಮೇಲೆ FSSAI ಬಂದ್ಮೇಲೆ ಸ್ವಲ್ಪ ದಿವಸ ಕೆಂಪು ಇತ್ತು, ಈಗ ಬ್ರೌನ್ ಕಲರ್ ಮಾಡಿದ್ದಾರೆ. ನೀವು ಇದ್ರಲ್ಲಿ ನೋಡ್ಬೋದು, ಬ್ರಿಟಾನಿಯಾ ಕೇಕ್ಸ್ ಎಲ್ಲ ಇದೆಯಲ್ಲ, ಎಕ್ಸಾಂಪಲ್ ನಾನು ಯಾಕೆ ಹೇಳ್ತೀನಿ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಬ್ರಿಟಾನಿಯಾ ಕೇಕಲ್ಲಿ ಟ್ರಯಾಂಗಲ್ ಶೇಪ್ ಇರುತ್ತೆ, ಅದು ಬ್ರೌನ್ ಕಲರ್ ಅಂದ್ರೆ ಅದರಲ್ಲಿ ಎಗ್ ಹಾಕಿರ್ತಾರೆ. ಎಗ್ ಹಾಕಿದ್ದಾರೆ ಅಂತಂದ್ರೆ egg consider as a non vegetarian FSSAI ಪ್ರಕಾರ. ಸೊ ಅದು ಟ್ರಯಾಂಗಲ್ ಶೇಪಲ್ಲಿ ಯಾಕೆ ಮಾಡಿದ್ರು, ಇದು ರೌಂಡ್ ಇತ್ತು ಮುಂಚೆ ರೆಡ್ ಇದ್ದಾಗನು. ಯಾಕಂತಂದ್ರೆ ನಾವು ಇದೊಂದು ಜೆರಾಕ್ಸ್ ಮಾಡಿಸಿದಾಗ ನಮಗೆ ಇದನ್ನ ಒಂದು ಶೇಖರಣೆ ಮಾಡ್ಬೇಕಾಗಿರ್ತದೆ ಇದನ್ನ ಮಾಹಿತಿಯನ್ನ. ಆ ಮಾಹಿತಿಯನ್ನ ಶೇಖರಣೆ ಮಾಡಿದಾಗ ಅದು ನಮಗೆ ಗೊತ್ತಾಗ್ಲಿ ಈಸಿಯಾಗಿ ಯಾವ್ದಿದೆ ಲೋಗೋ ಅನ್ನೋ ಒಂದು ರೂಪ, ಅಂದ್ರೆ ಬ್ಲಾಕ್ ಅಂಡ್ ವೈಟ್ ಬಂದ್ಬಿಡುತ್ತೆ ಇದು, ಅದರಲ್ಲಿ ಯಾವ್ದು ಕಲರ್ ಗೊತ್ತಾಗೋದಿಲ್ಲ. ಅದರಿಂದ ಅದನ್ನ ಟ್ರಯಾಂಗಲ್ ಮಾಡಿದ್ದಾರೆ, ಇದನ್ನ ರೌಂಡನ್ನೇ ಇಟ್ಟಿದ್ದಾರೆ. ಅದರಿಂದ ಯಾವುದೇ ಒಂದು ಮಾಹಿತಿ ಇರ್ಬೋದು. ಬ್ಯಾಚ್ ನಂಬರ್ ಯಾಕೆ ಮಾಡ್ತಾರೆ ಅಂತಂದ್ರೆ ಯಾವುದೋ ಒಂದು ಪ್ರಾಬ್ಲಮ್ ಆಯ್ತು. ಈಗ ನೀವು ಮ್ಯಾಗಿಯಲ್ಲಿ ಒಂದು ಲೆಡ್ ಕಂಟೆಂಟ್ ಇದೆ ಅಂತೇಳಿ ಒಂದು 6-7 ವರ್ಷದಿಂದ ಪ್ರಾಬ್ಲಮ್ ಆಗಿತ್ತು. ಅವಾಗ ಏನ್ ಮಾಡಿದ್ರು, ಆ ಮ್ಯಾಗಿ ಕಂಟೆಂಟ್ ಎಲ್ಲನೂ ಲೇಬಲ್ ಯಾವುದು ಬ್ಯಾಚ್ ನಂಬರ್ನ ಎಲ್ಲ ವಾಪಸ್ ತಗೊಂಡ್ರು. ರೀಕಾಲ್ ಆಫ್ ಫುಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಅದನ್ನ ವಾಪಸ್ ತಗೊಂಡ್ಬಿಟ್ಟು ಅದನ್ನ ಒಂದು ಫೀಡ್ ಆಗಿ ಒಂದು ಸಿಮೆಂಟ್ ಫ್ಯಾಕ್ಟರಿಗೆ ಕೊಟ್ರು ಅಂತಂದ್ರೆ ಅದನ್ನ ನಾಶ ಮಾಡಿದ್ರು ಅಂತೇಳಿ. ಹಾಗಾಗಿ ಆ ಥರ ಏನಾದ್ರು ಪ್ರಾಬ್ಲಮ್ ಆದಾಗ ನಾಶ ಮಾಡೋಕ್ಕೆ ಬ್ಯಾಚ್ ನಂಬರು, ಲಾಟ್ ನಂಬರು ಬೇಕಾಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಅಡ್ರೆಸ್ ಇರಬೇಕು. ಈ ಲೈಸೆನ್ಸ್ 14 ಡಿಜಿಟ್ ಲೈಸೆನ್ಸ್ ನಂಬರ್ ಇರುತ್ತೆ. ಸುಮ್ಮನೆ ಒಂದು ನಂಬರ್ನ ಕೊಡ್ಲಿಕ್ಕೆ ಬರೋದಿಲ್ಲ ಅದು, 14 ಸಂಖ್ಯೆದ. ಯಾಕಂತಂದ್ರೆ ಒಬ್ಬೊಬ್ರು ಹಾಕಿರ್ತಾರೆ, ನಾವು ನೋಡಿದೀವಿ ಅನಾಲಿಸಿಸ್ ಮಾಡ್ಬೇಕಾದ್ರೆ ಸುಮ್ಮನೆ ಒಂದು ಯಾವುದೋ ಒಂದು ನಂಬರ್ ಹಾಕ್ಬಿಟ್ಟಿರ್ತಾರೆ. ಆ ನಂಬರ್ ಒಂದೊಂದನ್ನು ಒಂದೊಂದು ಮಾಹಿತಿಯನ್ನು ನಮಗೆ ಕೊಡುತ್ತೆ. ಅದರಿಂದ ಯಾರನ್ನು ಸುಮ್ಮನೆ ಒಂದು FSSAI licence ತಗೊಂಡಿದೀವಿ ಅಂತ ಒಂದು ನಂಬರ್ ಹಾಕಕ್ ಹೋಗ್ಬಿಡಿ. ಜಿನೈನಾಗಿ ನಾವು ನೋಡಿದ್ರೆ ಅದು ಲೈಸೆನ್ಸ್ ರಿಜಿಸ್ಟ್ರೇಷನ್ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಈ ಎಲ್ಲ ಅಂಶಗಳ ಜೊತೆಗೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಅಡ್ರೆಸ್, ಅದು ಲೇಬಲ್ ಇರ್ಬೋದು. ಒಂದು ಆಹಾರ ಪದಾರ್ಥ ಪ್ಯಾಕ್ ಆಗಿದೆ ಅಂತಂದ್ರೆ ಅದಕ್ಕೆ ಎಲ್ಲ ಅಂಶನೂ ಇರ್ಬೋದು. ಈ ಎಲ್ಲ ಅಂಶಗಳು ಇಲ್ಲದೆ ಇದ್ರೆ, ಯಾವ್ದಾದ್ರು ಒಂದು ಬ್ಯಾಚ್ ನಂಬರ್ ಅಥವಾ ಲಾಟ್ ನಂಬರ್ ಒಂದು ಲೋಗೋ ಇಲ್ಲದೆ ಇದ್ರೆ ಅದನ್ನ ಮಿಸ್ ಬ್ರಾಂಡೆಡ್ ಫುಡ್ ಅಂತ ಕರಿತೀವಿ. ಆ ಮಿಸ್ ಬ್ರಾಂಡೆಡ್ ಫುಡ್ಗೆ 25,000ದಿಂದ ಹಿಡಿದು 3 ಲಕ್ಷದವರೆಗೂ ಫೈನ್ ಇದೆ ಸರ್. ಹಾಗೂ ಅನ್ಸೇಫ್ ಸಬ್ಸ್ಟ್ಯಾಂಡರ್ಡ್ ಫುಡ್ ಅಂತ ಕೇಳ್ತೀವಿ. ಫಾರ್ ಎಕ್ಸಾಂಪಲ್, ಇದ್ರದ್ದು ಒಂದು ಎಣ್ಣೆ ಅಂತ, ಅಡಿಗೆ ಎಣ್ಣೆ ತಗೊಳ್ಳಿ. ಅಡಿಗೆ ಎಣ್ಣೆಯಲ್ಲಿ ಒಂದು ಯಾವುದೋ ಒಂದು ಆಸಿಡ್ ವ್ಯಾಲ್ಯೂ ಅಂತ ಕರಿತೀವಿ. ಜಾಸ್ತಿ ದಿವಸ ಇದಿಟ್ರೆ ಆಸಿಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಆ ಆಸಿಡ್ ವ್ಯಾಲ್ಯೂ ಜಾಸ್ತಿ ಇದೆ ಅಂತಂದ್ರೆ ಒಂದು ಸಬ್ಸ್ಟ್ಯಾಂಡರ್ಡ್ ಫುಡ್ ಅಂತ ಕರಿತೀವಿ. ಆ ಸಬ್ಸ್ಟ್ಯಾಂಡರ್ಡ್ ಫುಡ್ಗೆ 5 ಲಕ್ಷದವರೆಗೂ ದಂಡ ಇದೆ. ಹಾಗೂ ನಾನು ಹೇಳಿದಾಗ ಅನ್ಸೇಫ್ ಹೇಳಿದಂಗೆ ಅದರಿಂದ 10 ಲಕ್ಷದವರೆಗೂ ದಂಡ ಇದೆ, 7 ವರ್ಷ ಸಜೆ ಇದೆ. ಅದರಿಂದ ನಿಮ್ಮ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ಯಾವುದೇ ಒಂದು ಆ ಥರ ಅಂಶ ಕಂಡು ಬಂದಿಲ್ಲ ಸರ್ ಈಗ. ಯಾಕೆ ಅಂತಂದ್ರೆ ನಿಮಗೆ ನಾರ್ಮಲ್ ಆಗಿ ನಾನು ಒಂದು ಜನರಲ್ ಆಗಿ ಹೇಳ್ಬೇಕಂತಂದ್ರೆ ಈ ಹಂದಿ ಮಾಂಸ ಕೊಬ್ಬು ಇರ್ಬೋದು ಅಥವಾ ಬೇರೆದು ಕೊಬ್ಬು ಇರ್ಬೋದು, ಪ್ರಾಣಿಜನ್ಯ ಕೊಬ್ಬು ಅಂತ ಹೇಳ್ತೀವಲ್ಲ, ಆ ಕೊಬ್ಬು ಬೇಗ ಸಾಲಿಡಿಫೈ ಆಗುತ್ತೆ. ನೀವು ಹೊರಗಡೆ ಇಟ್ಟರೆ ಅದನ್ನ ಬೇಗ ಗಟ್ಟಿ ಆಗುತ್ತೆ. ಅದು ಆ ಗಟ್ಟಿ ಆದ್ರೆ ಎಲ್ಲೋಗುತ್ತೆ, ಕೆಳಗೆ ತಳಕ್ ಹೋಗುತ್ತೆ ಅಥವಾ ಬೇರೆ ಇದಕ್ಕೆ ಇದಾಗುತ್ತೆ. ಹಾಗಾಗಿ ಯೂನಿಫಾರ್ಮ್ ಆಗಿ ಅದಿದೆ ಅಂದ್ರೆ, ತೇಲ್ತಾ ಇದೆ ಅಂತಂದ್ರೆ ಅದು ನೈಜ ಎಣ್ಣೆನೇ ಇರುತ್ತೆ, ಪ್ರಾಣಿಜನ್ಯ ಕೊಬ್ಬು ಇರೋದಿಲ್ಲ. ಆಮೇಲೆ ನಾನು ಇನ್ನೊಂದು ಇಲ್ಲಿ ಹೇಳ್ಬೇಕು, ರೂಪು ಅಂತ ಒಂದು ನಮ್ದು ಇದಿದೆ repurpose of used cooking oil ಅಂತೇಳಿ. ಅಂದ್ರೆ ಈಗ ಯಾರು ಮ್ಯಾನುಫ್ಯಾಕ್ಚರರ್ಸ್ ಆಯಿಲ್ ಯೂಸ್ ಮಾಡ್ತಿದ್ದೀರಾ, MTR ಇರ್ಬೋದು ಅಥವಾ ಏನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಎಣ್ಣೆನ ಯೂಸ್ ಮಾಡಿ ಕೊಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಅವಾಗ ಆ ಎಣ್ಣೆನ ಕರಿದ ಎಣ್ಣೆ ಕರಿಬೇಕಾದ್ರೆ ಒಂದು ಸತಿ ಯೂಸ್ ಮಾಡ್ಬೋದು ಅಷ್ಟೇನೆ. ಒಂದು ಸತಿ ಇನ್ನೂ ಜಾಸ್ತಿ ಸತಿ ಯೂಸ್ ಮಾಡ್ತಾ ಹೋದ್ರೆ ಅಲ್ಲಿ ಕಾರ್ಸಿನೋಜನ್, ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಒಂದೇ ಎಣ್ಣೆಯಲ್ಲೇ ಎಲ್ಲಿ ಎಷ್ಟೋ ಸತಿ ಚಿಪ್ಸ್ ಮಾಡ್ತಿರೋದನ್ನ ನೋಡ್ತೀವಿ, ಅದರಲ್ಲಿ ಕಾರ್ಸಿನೋಜೆನಿಕ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರಿಂದ ಆ ಎಣ್ಣೆನ ಮತ್ತೆ ಮರುಬಳಕೆ ಮಾಡಬೇಕು ಅಂತಂದ್ರೆ ಆ ಮರುಬಳಕೆ ಮಾಡ್ಲಿಕ್ಕೆ ಒಂದು ವಿಧಾನವನ್ನ ಕಂಡುಹಿಡಿದಿದ್ದಾರೆ. ಯಾವ್ದಾದ್ರು ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸ್ ಇದ್ರೆ ಒಂದ್ಸತಿ ಕರಿದ ಆಯಿಲ್ನ ಮತ್ತೆ ನಾವು ಅದನ್ನ ರೂಕೋ ಅಂತ ಒಬ್ರು ಇವ್ರು ಬರ್ತಾರೆ, ಬಯೋ ಗ್ಯಾಸ್ ಆಗಿ ಅದನ್ನ ಫಾರ್ಮ್ ಮಾಡೋದು, ಬಯೋ ಫ್ಯೂಯಲ್ ಆಗಿ ಅದನ್ನ ಫಾರ್ಮ್ ಮಾಡ್ತಾರೆ. ಆ ಎಣ್ಣೆನ ನೀವು 80 ರೂಪಾಯಿ ಅಥವಾ 100 ರೂಪಾಯಿ ಕೊಟ್ಟು ಅದು ಎಣ್ಣೆ ತಗೊಂಡಿದ್ದೀರಾ ಅಂತಂದ್ರೆ ಒಂದು 20ರಿಂದ 30 ರೂಪಾಯಿಗೆ ಕರಿದ ಎಣ್ಣೆ ತಗೊಂಡೋಗ್ತಾರೆ ಅವರು. ಆ ತಗೊಂಡೋಗ್ಬಿಟ್ಟು ಅದನ್ನ ಅವರು ಬಯೋ ಫ್ಯೂಯಲ್ ಆಗಿ, ಬಯೋ ಡೀಸೆಲ್ ಆಗಿ ಅದನ್ನ ಮರುಪೂರ್ಣ ಮಾಡ್ತಾರೆ. ಅದರಿಂದ ಅದನ್ನು ಒಂದು ಸಹ ಎಲ್ಲರೂ ವರ್ತಕರಿದ್ರೆ ಅದನ್ನ ನಮ್ಮ ಆಹಾರ ಸುರಕ್ಷತೆ ಅಧಿಕಾರಿಗಳಾಗಿರ್ಬೋದು ಅಥವಾ ಹೈಯರ್ ಅಥಾರಿಟೀಸ್ ಆಗಿರ್ಬೋದು, ಅವ್ರು ಬಂದಾಗ ನಿಮಗೆ ಅದನ್ನು ಮಾಹಿತಿ ಕೊಡ್ತಾರೆ. ಅದರಿಂದ ಯಾರಾದರೂ ಇದ್ರೆ ಒಂದು ಸತಿ ಕರಿದ ಎಣ್ಣೆನ ಮತ್ತೆ ಇದು ಮಾಡ್ಕೊಳ್ಬೇಡಿ. ಆಮೇಲೆ ಗೃಹಿಣಿಯರಿಗೆ ನಾನು ಇಲ್ಲೊಂದು ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ನಾವೇನ್ ಮಾಡ್ಬೇಕು, ಮನೇಲಿ ಮಾಡ್ಕೊಂಡ್ರೆ ಒಂದ್ಸತಿ ಕರೆದಿರ್ತೀವಿ, ಬೋಂಡ ಮಾಡಿರ್ತೀವಿ, ಅದನ್ನ ಏನ್ ಮಾಡೋದು? ಅದನ್ನ ಮತ್ತೆನೆ ಬೋಂಡನ್ನು ಕರಿಯಕ್ ಹೋಗ್ಬೇಡಿ. ಅದನ್ನ ಒಗ್ಗರಣೆ ಹಾಕ್ತಿರಲ್ವಾ, ಒಗ್ಗರಣೆ ಹಾಕ್ಬೇಕಾದ್ರೆ ಒಂದು ಸ್ಪೂನ್ 2 ಸ್ಪೂನ್ ಆ ಥರ ಬಳಸಿ. ನಾವು ಅಷ್ಟೊಂದು ಮತ್ತೆ ಕಾರ್ಸಿನೋಜನ್ ಫಾರ್ಮ್ ಆಗೋದಿಲ್ಲ. ಒಗ್ಗರಣೆಗೆ ಸ್ವಲ್ಪ ಮಾತ್ರ ಫ್ರೈ ಮಾಡ್ತೀವಿ. ಆದ್ರಿಂದ ಆ ಒಗ್ಗರಣೆಗೆ ಅದನ್ನ ಆ ಅಂಶನ ಯೂಸ್ ಮಾಡ್ಬೋದು. ಆದ್ರಿಂದ ಆ ಥರ ನಾವು ಮನೆಯಲ್ಲಿ ಯೂಸ್ ಮಾಡ್ಕೋಬಹುದು. ಹೈಯರ್ ಲೆವೆಲ್ ಅಂತಂದ್ರೆ ಅದನ್ನ ತಗೊಂಡೋಗ್ಬಿಟ್ಟು ಬಯೋಡೀಸೆಲ್ ಮಾಡ್ತಾರೆ. ಓಕೆ, ಮುಂದೆ ಏನಾದ್ರು ಪ್ರಶ್ನೆ ಇದೆಯಾ? ಈಗ ನಾವೆಲ್ಲ ಕಲ್ಲಂಗಡಿ ಹಣ್ಣು ತಿಂದೇ ತಿಂತೀವಿ, ಅದರಿಂದ ಏನು ಯೋಚನೆ ಮಾಡಬೇಡಿ. ಅದರಲ್ಲಿ ನಾವು ಆಹಾರ ನಮ್ದು ಲ್ಯಾಬ್ರೇಟರಿಯಲ್ಲಿ ಮಾಡಿದಾಗ ನಾವು ವೂಲ್ ಡೈ ಮೆಥಡ್ ಅಂತ ಮಾಡ್ತೀವಿ. ಅದು ಆಸಿಡ್ ಹಾಕಿ ಅದಕ್ಕೊಂದು ಮೆಥಡ್ ಮಾಡಬೇಕು. ಯಾರು ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು ಅದ್ರ ಮೇಲೆ ಬಂತು ಕಲರ್ ಬಂತು ಅಂತ ನೀವು ಮ್ಯಾಂಗೋ ಮಾವಿನ ಹಣ್ಣು ಇಟ್ರು ಟಿಶ್ಯೂ ಪೇಪರ್ಗೆ ಕಲರ್ ಅಬ್ಸರ್ವ್ ಆಗೇ ಆಗುತ್ತೆ. ಅದರಿಂದ ನಾರ್ಮಲ್ ಒಂದು ಮಾಹಿತಿ ಇದು. ಆದ್ರಿಂದ ಅದಕ್ಕೆ ಇಟ್ಬಿಟ್ಟು ನೀವು ಕಲರ್ ಬಂತು, ಆದ್ರಿಂದ ಕಲರ್ ಇದೆ ಇದರಲ್ಲಿ, ಇದೇನಂತಾರೆ ಇವೆಲ್ಲ prepared colour, synthetic food colours ಅಂತ ಹೇಳ್ತೀವಿ. ಆ ಕಲರ್ಸ್ ಯಾವುದು ಇಲ್ಲ ಅದರಲ್ಲಿ. ಅದರಿಂದ ಆಮೇಲೆ ನೀವು ಯೋಚನೆ ಮಾಡಿ, ಒಂದು ಮಾಗಿದ ಒಂದು ಕಲ್ಲಂಗಡಿ ಹಣ್ಣು ಅಂತಂದ್ರೆ ಅದಕ್ಕೆ ಒಂದು ಇಂಜೆಕ್ಷನ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ. ಅದರಿಂದ ಹೆಂಗೆ ಅದು ಪೂರ್ತಿ ಹಣ್ಣಿಗೆ ಸ್ಪ್ರೆಡ್ ಆಗುತ್ತೆ ಅಲ್ವಾ? ಆ ಸ್ಪ್ರೆಡ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅದೇನ್ ಮಾಡಿದ್ರು ಆ ಒಂದು ಪಾರ್ಟಲ್ಲಿ ಮಾತ್ರ ಇರುತ್ತೆ. ನಾವು ಉಸಿರಾಡ್ತಾ ಇದೀವಿ, ನಮ್ ಇಂಜೆಕ್ಷನ್ ಕೊಟ್ರೆ ಪೂರ್ತಿ ಬಾಡಿಗೆ ನಮ್ ಇಂಜೆಕ್ಷನ್ ಒಂದು ಎಫೆಕ್ಟ್ ಬರುತ್ತೆ. ಆದ್ರೆ ಅದಕ್ಕೆ ಇಂಜೆಕ್ಷನ್ ಎಫೆಕ್ಟ್ ಇರುತ್ತೆ, ಅಲ್ಲಿ ಮಾತ್ರ ಇರುತ್ತೆ. ಅದರಿಂದ ಎಷ್ಟು ಖರ್ಚಾಗ್ಬೋದು ಅದನ್ನ ಮಾಡ್ಲಿಕ್ಕೆ? ಇಂಜೆಕ್ಷನ್ ಮಾಡಿ ಮಾರ್ತಾರೆ ಅಂದ್ರೆ ಇಲ್ಲಿವರೆಗೂ ನಾವು ಈಗ ಮೊನ್ನೆ ಮಾಹಿತಿಯನ್ನ ನಾವು ಆ ನ್ಯಾಚುರಲ್ ಕಲರ್ ಅದಷ್ಟು ಕೆಂಪು ಕಲರ್ ಇದ್ದೇ ಇರುತ್ತೆ, ಅದು ನ್ಯಾಚುರಲ್ ಆಗೇ ಇರುತ್ತೆ. ಭಯಪಡೋದು ಬೇಡ. ಯಾಕಂತಂದ್ರೆ ಈಗ ಹೆಚ್ಚಿನ ರೈತರಿಗೆ ಈಗ ಇನ್ನೊಂದು ಪ್ಲಾಸ್ಟಿಕ್ ಇಡ್ಲಿ ಪ್ಲಾಸ್ಟಿಕ್ ಪೇಪರ್ ಯೂಸ್ ಮಾಡ್ತಾರೆ ಇಡ್ಲಿಯಲ್ಲಿ ಅಂತ ಅದನ್ನು ಈಗ ಮಾಧ್ಯಮದಲ್ಲಿ ಪ್ರಚಾರ ಆಗ್ತಾ ಇದೆ. ಅದರಿಂದ ವರ್ತಕರೆಲ್ಲರೂ ಆದಷ್ಟು ಈಗೇನಿದೆ ಫುಡ್ ಸೇಫ್ಟಿ ಪ್ರಕಾರ ಏನಿದೆ ಅಂತಂದ್ರೆ ಅದರಲ್ಲಿ IS grade Indian standard ಅಂತ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡಿರ್ತಾರೆ. ಅಂದ್ರೆ ಪ್ಯಾಕೇಜಿಂಗ್ ಮೆಟೀರಿಯಲ್ ಫಾರ್ ಎಕ್ಸಾಂಪಲ್ ಇದು ಒಂದು ಸ್ವಲ್ಪ ದಪ್ಪ ಇದೆ, ಇದಕ್ಕಿಂತ ಒಂದು ಸ್ವಲ್ಪ ದಪ್ಪದನ್ನ ಯೂಸ್ ಮಾಡಿ ಅಥವಾ ಇಷ್ಟು ದಪ್ಪದನ್ನ ಯೂಸ್ ಮಾಡಿ. ಏನ್ ನಾವು 40 ಮೈಕ್ರಾನ್ ಅಂತ ಕೇಳಿರ್ತೀವಿ ಎಲ್ಲರೂ ಈಗ ಕೊಡ್ತಾ ಇದೀವಿ ಅಂತೇಳಿ, ಬಟ್ ಅದಕ್ಕೆ ಫುಡ್ ಗ್ರೇಡ್ ಮೆಟೀರಿಯಲ್ ಇರುತ್ತೆ. ಆ ಫುಡ್ ಗ್ರೇಡ್ ಮೆಟೀರಿಯಲ್ ಇಂದ ಮಾಡಿ ಪ್ಯಾಕ್ ಮಾಡ್ಬೇಕಾರೆ ಅಂತ ಹೇಳಿದ್ದಾರೆ. ಅದರಿಂದ ಈಗ ಏನು ಹೋಳಿಗೆ ಮಾಡ್ಬೇಕಾರೆಲ್ಲ ಪೇಪರ್ ಯೂಸ್ ಮಾಡಲೇಬೇಕು. ಅದನ್ನೇ ಯಾರು ತೆಗೆದು ಬಾಂಡ್ಲಿಗೆ ಅಥವಾ ಇದ್ರ ಮೇಲೆ ಹಾಕೋದಿಲ್ಲ. ಅದರಿಂದ ಅದಕ್ಕೇನು ಹೆದರಕೋ ಅವಶ್ಯಕತೆ ಇಲ್ಲ. ಆದ್ರೆ ಯಾರಾದ್ರೂ ವರ್ತಕರು ಈಗ ಬೇಗ ಕೆಲಸ ಆಗುತ್ತೆ ಅಂತೇಳಿ ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡ್ತಾ ಇರ್ತೀರಾ, ಅದನ್ನ ಬಿಟ್ಟು ಬಟ್ಟೆಯನ್ನ ಯೂಸ್ ಮಾಡಿ. ಅದೊಂದು ನಮ್ಮ ಕಡೆಯಿಂದ ಮಾಹಿತಿ. ಅದರಿಂದ ಎಫೆಕ್ಟ್ ಏನಾಗುತ್ತೆ ಅಂತಂದ್ರೆ ಕಾರ್ಸಿನೋಜನ್ಸ್ ನಮ್ಮ ನಾರ್ಮಲ್ ಪ್ಲಾಸ್ಟಿಕ್ ಅಲ್ಲಿ ಜಾಸ್ತಿ ಇರುತ್ತೆ. ಆ ಪ್ಲಾಸ್ಟಿಕ್ ಇಂದ ಅದಕ್ಕೆ ಒಂದು ಲೀಚ್ ಅಂತ ಹೇಳ್ತೀವಿ, ಅದಕ್ಕಿಂತ ಬರೋ ಚಾನ್ಸಸ್ ಇರುತ್ತೆ ಫುಡ್ಡಿಗೆ. ಹಾಗಿಂದ ಬಂದು ಅದು ಕಾರ್ಸಿನೋಜನ್ ಆಗೋ ಚಾನ್ಸಸ್ ಇರುತ್ತೆ.